Friends, welcome to my channel. First time ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಇವತ್ತು ಬಂದ್ಬಿಟ್ಟು ನನ್ನ ಕಂಪ್ಯೂಟರ್ ಮಿಷಿನ್ ಬಗ್ಗೆ ಒಂದು ಸಣ್ಣ ಪರಿಚಯ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಅದು ಏನು ಅಂತ ನೋಡೋಣ ಬನ್ನಿ. ಅದು ನನ್ನ ಕಂಪ್ಯೂಟರ್ ಮಿಷಿನ್ ಯಾವಾಗ ತಗೊಂಡೆ, ಯಾಕೆ ಯಾಕೆ ತಗೊಂಡೆ ಅನ್ನೋದನ್ನು ಒಂದು ಚಿಕ್ಕ ಪರಿಚಯ ಮಾಡ್ಕೊಳ್ಳೋಣ. ಮತ್ತು ಅದರಲ್ಲಿ ಹೇಗೆ ಹೇಗೆ ಆಪ್ರೇಟ್ ಮಾಡ್ಬೋದು ಅನ್ನೋದನ್ನು ತೋರಿಸ್ತೀನಿ, ಬನ್ನಿ ನೋಡೋಣ. ನೋಡಿ ಫ್ರೆಂಡ್ಸ್, ಇದು ನನ್ನ ಕಂಪ್ಯೂಟರ್ ಎಂಬ್ರಾಯ್ಡರಿ ಮಿಷನ್. ಇದು ಬಂದ್ಬಿಟ್ಟು ಕಂಪ್ನಿ ಬಂದ್ಬಿಟ್ಟು ಬರ್ನಿನೋ ಅಂತ. ನಾನು ಉಷಾ ಮಿಷಿನಲ್ಲೂ ಕೇಳಿದೆ, ಆದರೆ ಅವರು ನಮಗೆ ಸರಿಯಾಗಿ ರೆಸ್ಪಾನ್ಸ್ ಕೊಟ್ಟಿಲ್ಲ. ಹಾಗಾಗಿ ಕೊನೆಗೆ ನನಗೆ ಬರ್ನಿನೋ ಮಿಷಿನ್ ಕಡೆ ಸಹ ಸ್ವಲ್ಪ ರೆಸ್ಪಾನ್ಸ್ ಚೆನ್ನಾಗಿ ಕೊಟ್ಟರು. ಮತ್ತು ಆಮೇಲೆ ನಮ್ಗೆ ಹತ್ರ ಇದೆ, ಇದು ಸ್ವಲ್ಪ ಹತ್ರ ಇರೋದ್ರಿಂದ ಅಕಸ್ಮಾತ್ ಏನೇ ಏನೇ ಪ್ರಾಬ್ಲಮ್ ಆದ್ರೂ ಹತ್ರ ಇರೋದನ್ನು ಬೇಗ ಬಂದು ಮಾಡಿಕೊಡ್ತಾರೆ ಅನ್ನೋ ಕಾರಣಕ್ಕೆ ನಾನು ಇದನ್ನೇ ತಗೊಂಡೆ. ಇಲ್ಲ ಉಷಾ ಮಿಷಿನು ಇದಕ್ಕಿಂತ ಸ್ವಲ್ಪ ರೇಟ್ ಕಡಿಮೆನೂ ಇತ್ತು ನಾನು ತಗೊಳ್ಳುವಾಗ, ಆದರೆ ಅವರು ಸರಿಯಾಗಿ ರೆಸ್ಪಾನ್ಸ್ ಕೊಟ್ಟಿಲ್ಲ. ಮತ್ತು ಇನ್ನು ರಿಪೇರಿಗಳಾದಾಗ ಹೆಂಗೆ ರೆಸ್ಪಾನ್ಸ್ ಕೊಡ್ತಾರೆ ಇವರು ಅನ್ನೋ ಕಾರಣಕ್ಕೆ ನಾನು ಅದನ್ನು ಸ್ವಲ್ಪ ಅವಾಯ್ಡ್ ಮಾಡಿದೆ. ಮತ್ತು ಇದು ಬಂದುಬಿಟ್ಟು ಈ ಥರ ಇದೆ ಮಿಷಿನು. ಇದನ್ನು ನಾವು ಕ್ಯಾರಿ ಮಾಡ್ಕೊಂಡು ಹೋಗ್ಬೋದು, ಇಲ್ಲ ಇದನ್ನು ಬಿಚ್ಬೋದು. ಇದನ್ನು ಬಿಚ್ಚಿಬಿಟ್ಟು ಇದು ಎರಡನ್ನೂ ಎರಡು ಬ್ಯಾಗ್ ಹಾಕ್ಕೊಂಡು ತೊಗೊಂಡೋಗಿ ಬೇರೆ ಕಡೆ ನಾವು ಫಿಟ್ ಮಾಡಿಕೊಂಡು ಯೂಸ್ ಮಾಡ್ಬೋದು. ಆ ಥರ ಇದೆ, ಏನು ತೊಂದರೆ ಇಲ್ಲ, ತೊಗೊಂಡು ಹೋಗ್ಬೋದು. ಆದರೆ ಅದೇ ನೀವು ಹುಷಾರಾಗಿ ಇಟ್ಕೊಂಡು ಹೋಗಬೇಕು. ಬ್ಯಾಗ್ ಕೊಟ್ಟಿದ್ದಾರೆ, ತೊಗೊಂಡು ಹೋಗ್ಬೋದು. ಇದ್ರದ್ದು ಇದು ಯು ಪಿ ಎಸ್ಸು. ಯಾಕೆಂದರೆ ಕರೆಂಟ್ ಹೋದಾಗ ಡಿಸೈನ್ ಹಾಕಿದ್ದಾಗ ಅದು ಡಿಸೈನ್ ಏನಾದರೂ ಹೆಚ್ಚು ಕಮ್ಮಿ ಆಗಬಾರ್ದು ಅನ್ನೋದಕ್ಕೋಸ್ಕರ ಯು ಪಿ ಎಸ್ ಕೊಡ್ತಾರೆ. ನಾವು ಬೇಡ ಅನ್ನೋಕ್ಕಾಗಲ್ಲ ಅದು, ಯಾಕೆಂದರೆ ನಾವು ಡಿಸೈನ್ ಹಾಳಾಗ್ಬಿಡುತ್ತಲ್ವ ಯು ಪಿ ಎಸ್ ಹಾಕಿಲ್ಲ ಅಂದರೆ. ಆ ಉದ್ದೇಶಕ್ಕೇ ಆಲ್ರೆಡಿ ನೀವು ಕಂಪ್ಯೂಟರ್ ಮಿಷಿನ್ಗಳು ತೊಗೊಂಡ್ರೆ ಅವರೇ ಕೊಡ್ತಾರೆ. ಅದು ಇನ್ಕ್ಲೂಡ್ ಆಗಿರುತ್ತೆ ದುಡ್ಡು ಅಮೌಂಟೆಲ್ಲ. ಹಂಗಾಗಿ ಇದು ಯು ಪಿ ಎಸ್ಸು ಒಂದು ಐದು ನಿಮಿಷ ರನ್ನಿಂಗ್ ಇರುತ್ತೆ. ಮತ್ತು ಆಮೇಲೆ ನಾವು ಆಫ್ ಮಾಡ್ಕೋಬೇಕು, ಕರೆಂಟ್ ಬರೋವರೆಗೂ ಆಫ್ ಮಾಡಿದ್ರೆ ಅವು ಡಿಸೈನ್ ಹಾಗೇ ಇರುತ್ತೆ. ಒಂದು ಇಲ್ಲೆಲ್ಲ ಡಿಸೈನ್ಗಳಿದು, ಇದರಲ್ಲೇ ಆಲ್ರೆಡಿ ಐನೂರು ಡಿಸೈನ್ಸ್ ಇದೆ. ಇವೆಲ್ಲ ನೆಕ್ ಡಿಸೈನ್ಸು ಇಲ್ಲಿದೆ ನೋಡಿ. ಇದು ಐನೂರು ಡಿಸೈನ್ಸ್ ಇದೆ ನೋಡಿ. ಒಂದರಿಂದ ಇನ್ನೂರು, ಇನ್ನು ಇಲ್ಲಿ ಒಂದರಿಂದ ಇನ್ನೂರು, ನೂರ ಒಂದರಿಂದ ಇನ್ನೂರು, ಈ ಥರ ಬೇರೆ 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 ಡಿಸೈನ್ಸ್ ಇದೆ ನೋಡಿ. ಇದು ಸಿಂಪಲ್ ಡಿಸೈನು. ಇದು ನೆಕ್ ಫ್ರಂಟ್ ಬರುತ್ತೆ, ಇಲ್ಲಿ ನೆಕ್ ಬರುತ್ತೆ, ಇದು ಸ್ಲೀವ್ಸ್ ಬರುತ್ತೆ. ಆಲ್ರೆಡಿ ಅದರಲ್ಲೇ ಕೊಟ್ಟಿದ್ದಾರೆ ನೋಡಿ. ಹಂಗೆ ನೋಡಿಕೊಂಡು ನಮಗೆ ಕೆಳಗಡೆ ಮೇಲೆ ಫ್ರಂಟು ಅಂತೆಲ್ಲ ಕೊಟ್ಟಿರ್ತಾರೆ. ಹಂಗಾಗಿ ನಮಗೆ ಹಾಕೋದಕ್ಕೆ ಈಸಿ ಆಗುತ್ತೆ. ಓಕೆನಾ? ಇದರಲ್ಲಿ ಇನ್ನೂ ಏನೇನು ಆಪ್ಷನ್ಸ್ಗಳಿದ್ದಾವೆ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ ನಿಮ್ಗೆ. ತೋ ಎಲ್ಲ ಹೇಳೋಕೆ ಹೋದರೆ ಕನ್ಫ್ಯೂಸ್ ಆಗುತ್ತೆ. ಒಟ್ಟನ್ನ ರನ್ನಿಂಗ್ ಮಾಡೋದು. ಇದರಲ್ಲಿ ಡಿಸೈನ್ಸ್ಗಳೆಲ್ಲ ಇದೆ, ಆಮೇಲೆ ಲೋಗೋಗಳಿದೆ, ಮತ್ತು ಮತ್ತು ಲೆಟರ್ಸ್ಗಳಿದೆ, ಆಮೇಲೆ ಇದು ಫ್ಲವರ್ಸ್ಗಳ ಲೋಗೋ ಇದೆ, ಆಮೇಲೆ ಕಟ್ ವರ್ಕ್ ಇದೆ, ಸೀರೆ ಕುಚ್ಚು ಡಿಸೈನ್ ಇದೆ, ಮತ್ತು ಇನ್ನೂ ಏನೇನು ತುಂಬ ಡಿಸೈನ್ಸ್ಗಳಿದ್ದಾವೆ ನೋಡಿ. ಇವೆಲ್ಲ ಇದು ಕಚ್ ವರ್ಕ್ ಡಿಸೈನ್ಸ್ಗಳು. ಮತ್ತು ಇದು ಬಂದ್ಬಿಟ್ಟು ಸೀರೆ ಕುಚ್ಚು ಕುಚ್ಚು ಹಾಕ್ತೀವಲ್ಲ ಆ ಡಿಸೈನ್ಸ್ ಇದು. ಇದನ್ನು ಸ್ಟೆಪ್ ಬೈ ಸ್ಟೆಪ್ಪು ಒಂದು ಫ್ರೇಮ್ ಎಷ್ಟು ಇಡ್ಸುತ್ತೆ ಅಷ್ಟಕ್ಕೆ ಬರುತ್ತೆ. ನೆಕ್ಸ್ಟ್ ಕೆಳಗಡೆ ಕೆಳಗಡೆ ಹಾಕ್ಕೊಂಡು ಹೋಗ್ಬೇಕಾಗುತ್ತೆ. ಆ ಥರ ಇದು ಸೀರೆ ಕುಚ್ಚು ಡಿಸೈನು ತುಂಬ ಚೆನ್ನಾಗಿದೆ.
ನೋಡಿ ಈ ಥರ ಇದೆ. ಹಿಂಗೆ ಇನ್ನೂ ಏನೇನೋ ಬೇರೆ ಬೇರೆ ಡಿಸೈನ್ಸ್ಗಳೆಲ್ಲ ಇದ್ದಾವೆ, ಹೇಳಿದ್ನಲ್ಲ, ತುಂಬ ಡಿಸೈನ್ಸೆಲ್ಲ ಇದೆ. ಕಟ್ ವರ್ಕ್ ಡಿಸೈನು ಮತ್ತು ಪ್ಯಾಚ್ ವರ್ಕ್ ಡಿಸೈನು ಇವೆಲ್ಲ ಹಿಂಗೆ ಎಲ್ಲ ಕಚ್ಚು ಕಸೂತಿ ಡಿಸೈನು ಮತ್ತು ಲೆಟರ್ಸ್ಗಳು ಎಲ್ಲ ಏನೇನು ತುಂಬ ಡಿಸೈನ್ಸ್ ಇದ್ದಾವೆ. ನಾವು ಬೇಕು ಅಂದರೆ ಅದು ಯೂಸ್ ಮಾಡ್ಕೊ, ಇವೆಲ್ಲ ನಾನು ಯೂಸ್ ಮಾಡಿಲ್ಲ, ನಾನು ಏನಾದರೂ ವರ್ಕ್ ಮಾತ್ರ ಅಷ್ಟೇ ಹಾಕೋದು. ಹಂಗಾಗಿ ಇನ್ನು ಬೇರೆದೇನು ಅಷ್ಟು ಐಡಿಯಾ ಇಲ್ಲ ನಮಗೆ. ಅಂದರೆ ಲೋಗೋಗಳು ಹಾಕ್ತೀನಿ. ಮಾಮೂಲಿ ಇವಾಗ ಯಾರಾದರೂ ಕೇಳಿದ್ರೆ ನಾವು ಅವ್ರಿಗೆ ಡಿಸೈನ್ ಕಳಿಸಿದ್ರೆ ಅವ್ರು ಲೋಗೋ ಕೊಡ್ತಾರೆ, ನಮ್ಮ ಇಮೇಲ್ I D ಕಳಿಸ್ತಾರೆ. ಇಲ್ಲೊಂದು ಐತಿ ತೋರಿಸ್ತೀನಿ ರೀ. ನಮ್ಮ ಹುಡುಗಿ ಹಾಕ್ಸಿದ್ಲು ಕೋಟ್ಗೆ, ಆಲ್ರೆಡಿ ನಾನು ಅದ್ರದ್ದು ವೀಡಿಯೋ ಹಾಕಿದ್ದೀನಿ, ಬೇಕು ಅಂದರೆ ಚೆಕ್ ಮಾಡಿ. ಇಲ್ಲಿದೆ ತೋರಿಸ್ತೀನಿ ರೀ. ಆ ಥರ ಲೋಗೋಗಳು ಹಾಕ್ಬೋದು ಅಂತ ಅಷ್ಟೇ ನೋಡಿ. ಈ ಥರ ಇದು ಲೋಗೋ, ಸಾರಿ ಕಾಣಿಸ್ತಾ ಇಲ್ವಾ, ಇದು ಲೋಗೋ. ಇದನ್ನು ಅವರೇ ರೆಡಿ ಮಾಡಿಕೊಟ್ಟಿದ್ರು. ನಾವು ಡಿಸೈನರ್ ಕೊಟ್ಟರೆ ಅವ್ರು ನಮ್ಗೆ ಸೈಜ್ಗೆ ಎಷ್ಟು ಸೈಜಿಗೆ ಬೇಕೋ ಅಷ್ಟು ಸೈಜ್ಗೆ ಮಾಡಿಕೊಡ್ತಾರೆ. ಇವಾಗ ಅವ್ರು ಎಷ್ಟು ಸಲ ಬೇಕಾದರೂ ಹಾಕ್ಸ್ಕೊಬೋದು. ಇದು ನಮಗೇನು ಯೂಸ್ ಆಗೋಲ್ಲ. ಡಿಸೈನ್ಸ್ಗಳಾದರೆ ನಮಗೆ ಯೂಸ್ ಆಗುತ್ತೆ. ನಾವು ಒಬ್ರಿಗಲ್ದರೆ ಇನ್ನೂ ಒಂದು ಹತ್ತು ಜನಕ್ಕೆ ನೂರು ಜನಕ್ಕೆ ಬೇಕಾದರೂ ಹಾಕ್ಬೋದು. ಇದು ನಮಗೇನು ಯೂಸ್ ಆಗೋಲ್ಲ, ಅವ್ರಿಗೆ ಯೂಸ್ ಆಗೋದು ಇದು, ಆ ಥರ ಇದು. ಮತ್ತು ಇದು ಬಂದುಬಿಟ್ಟು ಇದು ಬಾಬಿನು, ದೊಡ್ಡದಾಗಿರುತ್ತೆ ಬಾಬಿನು. ಮತ್ತು ದಾರ ಹಾಕೋದೆಲ್ಲ ಇನ್ನೊಂದು ಸಲ ತೋರಿಸ್ತೀನಿ. ಇದು ಬಂದ್ಬಿಟ್ಟು ಪೆನ್ ಡ್ರೈವ್ ನೋಡಿ, ಇದು ಪೆನ್ ಡ್ರೈವು. ಇದನ್ನು ನಾವು ಡಿಸೈನ್ ನಮ್ಮ ಇಮೇಲ್ I D ಕಳಿಸ್ತಾರೆ, ನಾವು ಫೋನಲ್ಲಿ ಅವ್ರಿಗೆ ಇದು ವಾಟ್ಸಪ್ಪಲ್ಲಿ ಇದು ಕೊಟ್ಬಿಟ್ಟು ಹೇಳಿದ್ರೆ ಅವ್ರು ನಮಗೆ ಇದಕ್ಕೆ ಹಾಕ್ಕೊಡ್ತಾರೆ ಪೆನ್ ಡ್ರೈವ್ಗೆ ಡಿಸೈನ್ನ. ಓಕೆನಾ? ಇಲ್ಲಿ ಆನ್ ಆಫ್ ಮಾಡೋದು ಈ ಕಡೆ ಇದೆ, ಸ್ವಿಚ್ಚು ಕಾಣಿಸ್ತಾ ಇದೆಯಾ? ಈ ಕಡೆ ಇದೆ ನೋಡಿ, ಇದು ಆನ್ ಆ್ಯಂಡ್ ಆಫ್ ಇಲ್ಲಿದೆ ನೋಡಿ, ಇದು ಆನ್ ಆ್ಯಂಡ್ ಆಫ್ ಮಾಡೋದು ನೋಡಿ, ಈಗ ಕಾಣಿಸ್ತಾ ಇದೆಯಾ? ಇದು ಆನ್ ಆ್ಯಂಡ್ ಆಫ್ ಮಾಡೋದು. ಇದು ಪೆನ್ ಡ್ರೈವು. ಈ ಥರ ಮಿಷಿನಲ್ಲಿ ಮಿಷಿನು ಈ ಥರ ಇದೆ ನೋಡಿ, ದೂರದಿಂದ ತೋರಿಸ್ತೀನಿ. ಈ ಕಡೆ ಇಲ್ಲಿ ಫ್ರೇಮ್ ಹಾಕೋದು, ಅದು ಯು ಪಿ ಎಸ್ ಕನೆಕ್ಷನ್ ಮಾಡಿರೋದು ಈ ಥರ ಇದೆ. ಮತ್ತು ಇದೆಲ್ಲ ಥ್ರೆಡ್ಗಳು ಆಲ್ರೆಡಿ ಯೂಸ್ ಮಾಡಿರೋದು ಥ್ರೆಡ್ಗಳು ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿದ್ದೀನಿ ನೋಡಿ, ಇದೆಲ್ಲ ಯೂಸ್ ಮಾಡ್ತಿರೋದು. ಮತ್ತು ಇದು ಅಷ್ಟೇ, ನಾನು ತಗೊಳ್ಳುವಾಗಲೇ ಸ್ವಲ್ಪ ದಾರಗಳು ತಗೊಂಡಿದ್ದೆ. ಇವಾಗ ಕಲರ್ಸ್ ಇಲ್ಲ ಅಂದರೆ ಎಕ್ಸ್ಟ್ರಾ ತಗೊಬರ್ತೀನಿ, ಇಲ್ಲ ಅಂದರೆ ಇದರಲ್ಲೇ ಅಡ್ಜಸ್ಟ್ ಆದರೆ ಇದರಲ್ಲೇ ಮಾಡ್ತೀನಿ. ಹಂಗೂ ಹೆಸರೆಲ್ಲ ಬರೆದಿಕ್ಕಿದ್ದೀನಿ ನೋಡಿ, ಯಾವ್ಯಾವ ಕಲರ್ ಅಂತೆಲ್ಲ ಬರೆದಿಕ್ಕಿದ್ದೀನಿ. ಯಾಕೆಂದರೆ ಗೊತ್ತಾಗಲ್ಲ, ಕನ್ಫ್ಯೂಸ್ ಆಗುತ್ತೆ ಅನ್ನೋದಕ್ಕೋಸ್ಕರ ಯಾವ್ಯಾವ ಕಲರ್ ಅಂತ ಒಂದು ಸ್ವಲ್ಪ ಆ ಕಡೆ ಈ ಕಡೆ ಬರೆದಿದ್ದೀನಿ. ಅವಾಗ ನೋಡಿದ್ರೆ ನಮ್ಗೊಂದು ಐಡಿಯಾ ಸಿಗುತ್ತೆ ಅಂತ ಅಷ್ಟೇ. ಮತ್ತು ಇದೆಲ್ಲ ಜರಿ ಥ್ರೆಡ್ಗಳು, ಜರಿ ಥ್ರೆಡ್ಡು ಈ ಥರ ಇದೆ. ಮತ್ತು ಇದು ಸೂಜಿ ಮೊದಲು ನಲ್ವತ್ತೈದು ರೂಪಾಯಿ ಇತ್ತು, ಇವಾಗ ಎಪ್ಪತ್ತೈದು ರೂಪಾಯಿ ಮಾಡವ್ರೆ. ದಾರನೂ ಅಷ್ಟೇ ಮೂವತ್ತೈದು ನಾ ನಲ್ವತ್ತೈದೇನೋ ಮಾಡಿದ್ದಾರೆ. ಮತ್ತು ಇದರಲ್ಲಿ ನಾವು ಬೇಕಂದರೆ ಇದನ್ನು ಈ ಥರ ಮಾಡೋದು, ಈ ಥರ ಈ ಥರ ಯೂಸ್ ಮಾಡೋದು. ನಾನು ಇದ್ರ ಯೂಸ್ ಮಾಡಲ್ಲ, ಕೈಯಲ್ಲೇ ಯೂಸ್ ಮಾಡ್ತೀನಿ. ಇದು ಯೂಸ್ ಮಾಡೋಕ್ಕೆ ಅಂತ ಕೊಟ್ಟಿರೋದು ಈ ಥರ ನೋಡಿ, ಈ ಥರ ಹಿಂಗೆ ಹಿಂಗೆ ಯೂಸ್ ಮಾಡೋಕೆ ಕೊಟ್ಟಿರೋದು ಇದು ಈ ಥರ.
ಇದನ್ನು ಬೇಕಾದ್ರೆ ನಾನು ನೆಕ್ಸ್ಟ್ ಟೈಮು ನಿಮಗೆ ತೋರಿಸ್ತೀನಿ ಯಾವ ರೀತಿ ಆಪ್ರೇಟ್ ಮಾಡೋದು ಅಂತ. ಮತ್ತು ಇದ್ರ ಫ್ರೇಮ್ಗಳು ತೋರಿಸ್ತೀನಿ ಬನ್ನಿ. ಮತ್ತು ಇದು ಬಂದ್ಬಿಟ್ಟು ಇದೆ ಒಳಗಡೆ ಕೆಳಗಡೆಗೆ ದಾರ ಹಾಕ್ತೀವಲ್ಲ ಅದರದ್ದು ವೈಟ್ ದಾರ. ಇದು ಒಂದೊಂದು ಬಂಡ್ಲೆ ತಂದಿಟ್ಕೋತೀನಿ. ಕ್ಯಾನ್ವಾಸ್ ಬಂದು ಮನೇಲಿದೆ, ಒಂದು ರೋಲೆ ತೊಗೊಬರ್ತೀನಿ ನಾನದು. ಮತ್ತು ಇದು ಬಂದುಬಿಟ್ಟು ಫ್ರೇಮ್, ದೊಡ್ಡ ಫ್ರೇಮ್ ಇದು. ಇದು ಬಂದುಬಿಟ್ಟು ದೊಡ್ಡದು. ಇದರಲ್ಲೇ ನಾವು ನೆಕ್ಕೆಲ್ಲ ಹಾಕೋದು. ಇನ್ನು ಅದೆಲ್ಲ ಇದೇನು ಅಷ್ಟು ಯೂಸ್ ಮಾಡಿಲ್ಲ ನಾನು, ಈ ಫ್ರೇಮ್ಗಳನ್ನ ಅಷ್ಟು ಯೂಸ್ ಮಾಡಿಲ್ಲ. ಇದು ಬಂದ್ಬಿಟ್ಟು ಸುಮ್ಮನೆ ಇದು ಗ್ರಾಫ್ ಅಂತ. ಇದು ನಾವು ಅಳತೆನ ಈ ರೀತಿ ಇಟ್ಕೊಂಡು ಮಾರ್ಕ್ ನೋಡ್ಕೋಬೇಕು. ಒಂದನೇ ನಂಬರ್, ಎರಡನೇ ನಂಬರ್, ಮೂರನೇ ನಂಬರ್ ಅಂತ ನೋಡಿಕೊಂಡ್ರೆ ನಮಗೆ ಕರೆಕ್ಟಾಗಿ ಮಾರ್ಕ್ ಸಿಗುತ್ತೆ ಅಂತ ಅದಕ್ಕೋಸ್ಕರ ಕೊಟ್ಟಿದ್ದಾರೆ. ನಾನೇನು ಯೂಸ್ ಮಾಡಲ್ಲ. ಸ್ಟಾರ್ಟಿಂಗ್ ಹಾಕ್ಬೇಕಾದ್ರೆ ಕನ್ಫ್ಯೂಸ್ ಮಾಡ್ಕೋಬಾರ್ದು ಅಂತ ಕೊಡ್ತಾರೆ. ನಾವು ಹಿಂಗೆ ಹಾಕ್ಬಿಟ್ಟು ನೋಡ್ಕೋಬೇಕು. ನೆಕ್ ಇವಾಗ ಇಲ್ಲಿಂದ ಕೂರಿಸಿದೀವ ನೆಕ್ನ ಈ ಥರ, ಇದೇ ಪಾಯಿಂಟ್ಗೆ ನೆಕ್ಸ್ಟ್ ಈ ಥರ ಕೂರಿಸ್ಬೇಕು. ಆ ಥರ ಒಂದು ಪಾಯಿಂಟ್ ನೋಡ್ಕೊಳ್ಳೋದಕ್ಕೋಸ್ಕರ ಇದು ಗ್ರಾಫ್ನ ಕೊಟ್ಟಿದ್ದಾರೆ, ಮೂರಕ್ಕೂ ಕೊಟ್ಟಿದ್ದಾರೆ. ಮತ್ತು ಇದು ಚಿಕ್ಕದು ಫ್ರೇಮು ನೋಡಿ, ಇದು ಚಿಕ್ಕ ಫ್ರೇಮು. ಈ ಫ್ರೇಮು ಏನು ನಾನು ಅದೇ ಲೋಗೋಗಳು ಹಾಕೋಕ್ಕೆ ಆ ಥರದಕ್ಕೆ ಯೂಸ್ ಮಾಡ್ತೀನಿ ಚಿಕ್ಕ ಫ್ರೇಮ್ನ. ಇನ್ನು ದೊಡ್ಡದು ಒಂದೇ ನಾನು ಜಾಸ್ತಿ ಯೂಸ್ ಮಾಡೋದು, ಇದೇನು ಯೂಸ್ ಮಾಡೋದಿಲ್ಲ. ಆದ್ರೂ ನೋಡಿ, ಇದು ಬಂದ್ಬಿಟ್ಟು ಚಿಕ್ಕದು ಫ್ರೇಮು ಕಾಣಿಸ್ತಾ ಇದೆಯಾ? ಇದು ಚಿಕ್ಕ ಫ್ರೇಮ್ ಇದು. ನಾನು ಇದರಲ್ಲೇನು ಅದೇ ಲೋಗೋಗಳು ಮಾತ್ರ ಯೂಸ್ ಮಾಡುವಂಥದ್ದು. ಇದು ಟೈಟ್ ಮಾಡ್ಕೊಳ್ಳೋಕ್ಕೆ ನಟ್ಟು ಆ ಥರ ಇಲ್ಲಿ ನಾವು ಫ್ರೇಮ್ ಕೂರಿಸೋದು, ಈ ಥರ ಕೂರಿಸೋದು. ಓಕೆನಾ? ಇದು ಚಿಕ್ಕ ಫ್ರೇಮು. ಇದು ಬಂದ್ಬಿಟ್ಟು ಸ್ವಲ್ಪ ದೊಡ್ಡದು. ಇದರಲ್ಲೇ ನಾನು ಯೂಸೇ ಮಾಡಿಲ್ಲ, ಅದು ಒಂದರಲ್ಲೇ ಆಗ್ತಾ ಇರೋದು. ಇದೇನು ನಾನು ಅಷ್ಟು ಯೂಸ್ ಮಾಡಿಲ್ಲ ಈ ಫ್ರೇಮ್ನ. ಇದು ಸೇಮ್ ಎಲ್ಲ ಅದೇ ಇರುತ್ತೆ, ಸ್ವಲ್ಪ ಇದು ಅಗಲ ಚಿಕ್ಕದು ಕ ದೊಡ್ಡದು ಬರುತ್ತೆ ಅಷ್ಟೇ. ಮೇಯ್ನ್ ನಾವು ಯೂಸ್ ಮಾಡೋದೇ ಈ ಫ್ರೇಮ್ ಅಷ್ಟೇ. ಇದು ಇದು ದೊಡ್ಡದು. ಇದನ್ನೇ ಹೇಳಿಲ್ವ ನಾನು, ನೆಕ್ಕು ಒಂದು ಸೈಡ್ ಒಂದು ಸಲ ಹಾಕ್ಕೋಬೇಕು, ಮತ್ತು ಇನ್ನೊಂದು ಸಲ ಒಂದು ಸಲ ಹಾಕೋಬೇಕು, ಮತ್ತು ಸ್ಲೀವ್ಸ್ ಎರಡು ಸಲ ಹಾಕಬೇಕು, ಫ್ರಂಟ್ ಒಂದು ಸಲ. ಒಟ್ಟು ಒಂದು ಡಿಸೈನ್ಗೆ ಐದು ಸಲ ಅಂತೂ ಹಾಕಲೇಬೇಕು. ಓಕೆನಾ? ಒಂದು ಡಿಸೈನ್ ಬೇಕಂದರೆ ತೋರಿಸ್ತೀನಿ ನಿಮಗೆ ಯಾವ ರೀತಿ ಹಾಕಿದ್ದೀನಿ ಅಂತ ಸಿಂಪಲಾಗಿ ತೋರಿಸ್ತೀನಿ ನೋಡಿ. ಈ ರೀತಿ ಬರುತ್ತೆ ನೋಡಿ. ಇದು ಬಂದ್ಬಿಟ್ಟು ಈ ಕಡೆ ಒಂದು ಸೈಡ್ ಬರುತ್ತೆ, ಒಂದು ಸಲ ಹಾಕೋಬೇಕು, ಇದೊಂದು ಸಲ ಹಾಕೋಬೇಕು. ಇದು ಆ್ಯಕ್ಚುಲಿ ಮೂರು ಸಲ ಬರುತ್ತೆ, ಸಾರಿ. ಇದು ಒಂದು ಸಲ ಬರುತ್ತೆ, ಇಲ್ಲಿಂದ ಇಲ್ಲಿಗೆ ಒಂದು ಸಲ ಬರುತ್ತೆ, ಇಲ್ಲಿಗೆ ಒಂದು ಸಲ ಬರುತ್ತೆ, ಒಟ್ಟು ಮೂರು ಸಲ ಬರುತ್ತೆ. ಇದು ಫ್ರಂಟು ಒಂದು ಸಲ ಬರುತ್ತೆ. ಇದು ಸ್ಲೀವ್ಸ್ ಬಂದ್ಬಿಟ್ಟು ಇದು ಒಂದು ಸಲ, ಇದು ಒಂದು ಸಲ, ಇದೊಂದು ಇದೊಂದು ಈ ಥರ ಬರುತ್ತೆ. ಇನ್ನು ಸಿಂಪಲಾಗಿ ಹೇಳಬೇಕು ಅಂದರೆ ಸಿಂಪಲ್ ಡಿಸೈನ್ ತೋರಿಸ್ತೀನಿ ನಿಮಗೆ, ಅದಕ್ಕಿಂತ ನಿಮಗೆ ಬೇಗ ಅರ್ಥ ಆಗುವಂಗೆ. ಹಾಂ, ಇದು ತೋರಿಸ್ತೀನಿ, ಇದು ಗೊತ್ತಾಗುತ್ತೆ ಎಷ್ಟು ಇದೆ ನೋಡಿ. ಈ ಥರ ಬರುತ್ತೆ.
ಕಾಣಿಸ್ತಾ ಇದೆಯಾ? ಈ ಥರ ಬರುತ್ತೆ. ಇದು ನೆಕ್ ಬರುತ್ತೆ, ಓಕೆನಾ? ಇದು ನೆಕ್ಕು, ಇದು ಫ್ರಂಟು, ಇದು ಹ್ಯಾಂಡ್ಸ್ಗೆ ಚಿಕ್ಕದಾಗಿ ಒಂದು ಹೂವು ಬರುತ್ತೆ, ಈ ಕಡೆ ಒಂದು ಹೂವು ಬರುತ್ತೆ. ಇದು ಇಷ್ಟಕ್ಕೆ ಐದು ಸಲ ಹಾಕಬೇಕು ನಾವು ಫ್ರೇಮ್ನ, ಐದು ಸಲ ಹಾಕಬೇಕು. ಈ ಆ ಥರ ಇವಾಗ ತೋರಿಸಿದ್ನಲ್ಲ ಫಸ್ಟ್ಗೆ, ಆ ಥರ ದೊಡ್ಡದಾದರೆ ಇನ್ನೂ ಜಾಸ್ತಿ ಹಾಕಬೇಕಾಗುತ್ತೆ. ಈ ರೀತಿ ಬರುತ್ತೆ ಫ್ರೇಮು. ಆಮೇಲೆ ಇದು ಬುಕ್ಸ್ಗೂ ಬಂದ್ಬಿಟ್ಟು ಅದರದ್ದೇನೆ ನೋಡಿ, ಬರ್ನಿನ ಕಂಪ್ನಿದು. ಅಂದರೆ ನಾನೇನು ಇದರಲ್ಲಿ ಏನು ನೋಡಿಲ್ಲ, ಅದ್ರ ಬಗ್ಗೆ ಡೀಟೇಲ್ಸ್ ಕೊಟ್ಟಿದ್ದಾರೆ. ನಿಮ್ಮ ಮಿಷಿನ್ ಹೇಗೆ ಆಪ್ರೇಟ್ ಮಾಡೋದು, ಅಕಸ್ಮಾತ್ ಗೊತ್ತಿಲ್ಲ ಅಂದರೆ ಸ್ವಲ್ಪ ಇದ್ರಲ್ಲಿ ನೋಡಿಕೊಂಡು ತಿಳ್ಕೊಬೋದು. ನಿಮ್ಗೆ ಯಾರಾದರೂ ಇಂಗ್ಲೀಷ್ ಗೊತ್ತಿರೋರು ಇದ್ದರೆ ಕೇಳ್ಕೊಂಡು ತಿಳ್ಕೊಬೋದು. ಕೆಲವೊಂದು ಆಪ್ರೇಟ್ ಮಾಡಿರೋದು ನಮ್ಗೆ ಹಂಗೆ ಹೇಳಿದಾರಲ್ಲ, ಗೊತ್ತಾಗುತ್ತೆ ನೋಡಿ. ಇದೆಲ್ಲ ಪ್ಲಸ್ಸು ಮೈನಸ್ಸು, ಇದು ಆಫ್ ಮಾ ಆನ್ ಮಾಡೋದು, ಇದು ಆಫ್ ಮಾಡೋದು, ಇದು ಲೋ ಸ್ಲೋ ಫಾಸ್ಟ್ ಮಾಡೋದು, ಆ ಥರದ್ದೆಲ್ಲ ಗೊತ್ತಿದೆ. ಇದರಲ್ಲಿ ನೋಡಿ ಈ ಈ ನಂಬರ್ ಇಲ್ಲಿ ಕೊಟ್ಟಿದ್ದಾರಲ್ಲ, ಇದು ಇಲ್ಲಿ ಕೊಟ್ಟಿದ್ದಾರೆ embroidery mode, step program, tutorial, embroidery ಅಂತ ಹಿಂಗೆ ಇದ್ರಲ್ಲಿ ಏನು ಕೊಟ್ಟಿದ್ದಾರೆ ಅದನ್ನು ನಾವು ಇಲ್ಲಿ ಮಾಡ್ತಾ ಹೋಗೋದು. ಆ್ಯಕ್ಚುಲಿ ಅವ್ರು ನಮ್ಗೆ ಹಂಗೆ ಹೇಳ್ಕೊಟ್ಟಿದ್ದಾರೆ, ಹಂಗಾಗಿ ತೊಂದರೆ ಏನಿಲ್ಲ, ಆದರೂ ಕೊಟ್ಟಿದ್ದಾರೆ. ಒಟ್ಟಲ್ಲಿ ನಾನಂತೂ ಇದ್ರಲ್ಲಿ ನೋಡಿ ಏನೂ ಮಾಡಿಲ್ಲ, ಅವ್ರು ಏನು ಹೇಳ್ಕೊಟ್ಟಿದ್ರು ಅಷ್ಟು ಮಾತ್ರ ಎಂಬ್ರಾಯ್ಡಿಂಗ್ ಮಾತ್ರ ಮಾಡ್ತಾಯಿದ್ದೀನಿ. ಲೋಗೋನು ಯಾರೂ ಹಾಕ್ಸ್ಕೊಂಡಿಲ್ಲ, ಅದೇ ಮಾಮೂಲಿ ಆ ಥರ ಲೋಗೋಗಳು, ಇದರಲ್ಲಿರೋ ಲೋಗೋಗಳಂತೂ ಯಾರಿಗೂ ಹಾಕ್ಕೊಟ್ಟೇ ಇಲ್ಲ ನಾನು. ಒಂದು ಟೀ ಶರ್ಟಿಗೆ ಮಾತ್ರ ನನ್ನ ಮಗಳಿಗೆ ಹಾಕ್ಕೊಟ್ಟಿದ್ದೆ. ಇದೊಂದು ಮಾಡಿದ್ದೀನಿ, ಎಲ್ಲೋ ಐತೆ ಒಂದು ಆರ್ಟ್ ಥರದ್ದು, ಯಾವುದೋ ಒಂದು ಇದ್ರಲ್ಲಿ ಮಾಡಿದ್ದೀನಿ, ಯಾವುದೋ ಕವರಲ್ಲಿ ಐತೆ, ತೋರಿಸ್ತೀನಿ ರೀ. ನೋಡಿ ಫ್ರೆಂಡ್ಸ್, ಅದರಲ್ಲೇ ಮಾಡಿರುವಂಥದ್ದು ಡಿಸೈನ್ ಇದು ಈ ಥರ ಬರುತ್ತೆ ನೋಡಿ, ತುಂಬ ಚೆನ್ನಾಗಿದೆ. ಇದು ಬಟ್ಟೆ ಎಲ್ಲ ಕಟ್ ಮಾಡಿದ್ದೀನಿ. ಇವಾಗ ಇದನ್ನು ಬೇಕಾದ್ರೆ ಯಾವ್ದಾದ್ರು ಬಟ್ಟೆ ಮೇಲೆ ಸ್ಟಿಚ್ ಮಾಡ್ಕೋಬೋದು. ಈ ಥರ ಎಲ್ಲ ಮಾಡಿದ್ರೆ ಆಗುತ್ತೆ. ನನಗಿನ್ನೂ ಅದರ ಬಗ್ಗೆ ಅಷ್ಟು ಐಡಿಯಾ ಇಲ್ಲ, ನಾನು ಬರೀ ವರ್ಕ್ ಹಾಕೋದು ಅಷ್ಟೇ ಮಾಡೋದು. ಮತ್ತು ಹೇಳಿಲ್ವಾ, ಸ ಅನಿಮಲ್ಸ್ ಇದೆ, ವೆಹಿಕಲ್ಸ್ ಇದೆ, ಲೆಟರ್ಸ್ ಇದೆ, ಆ ಥರ ಏನು ಬೇಕಾದ್ರೂ ಈ ಥರ ರೆಡಿ ಮಾಡಿ ನಾವು ಕಟ್ ಮಾಡಿ ಬೇಕಂದರೆ ಸೇಲ್ ಮಾಡ್ಬೋದು. ಅದು ನ್ಯಾಕಿರಬೇಕು ಆ ಥರ. ಮತ್ತು ಇದು ಇನ್ನೂ ಒಂದೆರಡು ಮೂರು ಬುಕ್ ಕೊಟ್ಟಿದ್ದಾರೆ ನೋಡಿ, ಇದು ಏನೋ ಗೊತ್ತಿಲ್ಲ, ಇದು ಡಿಸೈನ್ಸ್ಗಳಿದೆ ನೋಡಿ, ಈ ಥರ ಎಲ್ಲ ಇದೆ ಒಳಗಡೆ. ಆಮೇಲೆ ಈ ಫ್ರೂಟ್ಗಳು ಯಾವ್ಯಾವ ಥರ ಇದೆ ಅನ್ನೋದಕ್ಕೆ ಬಗ್ಗೆ ಕೊಟ್ಟಿದ್ದಾರೆ. ಮತ್ತು ಇಲ್ಲೂ ಕೊಟ್ಟಿದ್ದಾರೆ ನೋಡಿ, ಇದು ಇದು ಪೇಂಟಿಂಗ್ ಮಾಡೋದು, ಇದು ಪೇಂಟಿಂಗ್ ಮಾಡೋದು ಕಲರ್ಸ್ ಪೆನ್ಸಿಲಲ್ಲಿ ಅವರೇ ಕೊಡ್ತಾರೆ, ಅದೇ ದುಡ್ಡು ಕೊಟ್ಬಿಟ್ಟು ತಗೋಬೇಕು. ಈ ಥರ ತಗೊಂಡ್ರೆ ನಾವು ಕಲರ್ ಮಾಡ್ಬೋದು. ಅಂದರೆ ಅದಕ್ಕೆ ಫಿಟ್ ಮಾಡಿಬಿಟ್ಟು ನಾವು ಇಲ್ಲಿ ಕಲರ್ ಹಾಕಿದ್ರೆ ಅದೇ ಪೇಂಟ್ ಮಾಡುತ್ತೆ. ಡಿಸೈನ್ ಹಾಕಿದ್ರೆ ಆ ಡಿಸೈನ್ಗೆ ತಕ್ಕನಾಗಿ ಹಿಂಗೆ ಪೇಂಟ್ ಮಾಡಿ ನಮಗೆ ಡಿಸೈನ್ ಮಾಡಿಕೊಡುತ್ತೆ. ಆ ಥರ ಇದು. ಇದು ಇನ್ನು ಇದೆಲ್ಲ ಏನೇನೋ ಇದೆ, ನಂಗೆ ಗೊತ್ತಿಲ್ಲ, ಅದ್ರ ಬಗ್ಗೆ ಐಡಿಯಾ ಇಲ್ಲ. ಆಮೇಲೆ ಅದೇನೋ ಜೀನ್ಸ್ ಪ್ಯಾಂಟ್ ಎಲ್ಲ ಸ್ಟಿಚ್ ಮಾಡೋದೆಲ್ಲ ಇದೆ ಅಂತ ಇದ್ರಲ್ಲಿ ಹಾಕಿದ್ದಾರೆ, ಅದ್ರ ಬಗ್ಗೆ ನನಗೆ ಅಷ್ಟು ಐಡಿಯಾ ಇಲ್ಲ ನೋಡಿ. ಈ ಕಡೆ ತುದಿಲಿ ಸ್ಟಿಚ್ ಮಾಡೋದು, ಮತ್ತು ಇದು ಒಂಥರ ಎಂಬ್ರಾಯ್ಡಿಂಗ್ ವರ್ಕ್ ಇರೋದೇನೋ ಸ್ಟಿಚ್ ಮಾಡೋದು ಅನಿಸುತ್ತೆ. ಇದು ಬಟನ್ಸ್ ಹಾಕೋದೇನೋ. ಮತ್ತು ಅದೇ ಇಲ್ಲಿ ಕೊಟ್ಟಿದ್ದಾರೆ, ಇದ್ರ ಮೇಲೆ ನಾವು ಇದು ಮಾಡಿದ್ರೆ ಗೊತ್ತಾಗುತ್ತೆ ಅನಿಸುತ್ತೆ ಇದು ಯಾವ ಥರ ಯೂಸ್ ಮಾಡೋದು ಅಂತ. ನನಗೆ ಅಷ್ಟೇ ಜಿಪ್ ಹಾಕೋದು ನೋಡಿ, ಜಿಪ್ ಹಾಕೋದು ಇದೆ. ಇದನ್ನು ತಗೊಂಡ್ರೆ ಈ ಥರ ಜಿಪ್ ಹಾಕ್ಬೋದು ಅಂತ ಏನೋ ಕೊಟ್ಟಿದ್ದಾರೆ, ಅದ್ರ ಬಗ್ಗೆ ನಂಗೆ ಅಷ್ಟು ಐಡಿಯಾ ಇಲ್ಲ, ಓಕೆನಾ. ಮತ್ತು ಇದರಲ್ಲೂ ನೋಡಿ ಈ ಥರ ಲೆಟರ್ಸ್ ಹೂಗಳು ಹಾಕೋದು, ಈ ಥರ ಡಿಸೈನು ಇಲ್ಲ ಇಲ್ಲ ಕೊಟ್ಟಿದ್ದಾರಲ್ಲ, ಈ ಥರ ಲೇಸ್ ಹಚ್ಚೋದು, ಆ ಥರ ಬೇರೆ ಬೇರೆದು ಏನೇನೋ ಇದೆ. ಅದು ಹೇಳಿದ್ನಲ್ಲ, ನಾನಂತೂ ತೆಗೆದು ಓಪನು ಮಾಡಿ ನೋಡಿಲ್ಲ. ಅದೇ ಇನ್ಮೇಲೆ ಯಾವಾಗಲಾದರೂ ಒಂದು ಸಲ ನಮ್ಮ ಹುಡುಗಿಗೆ ಹೇಳಿ ಚೆಕ್ ಮಾಡಬೇಕು, ಇದು ಸ್ಕ್ಯಾನ್ ಮಾಡಿ ನೋಡಬೇಕು ಹೇಗಿರುತ್ತೆ ಏನು ಅಂತ ಒಂದು ಸಲ ಚೆಕ್ ಮಾಡಬೇಕು. ಇದರಲ್ಲಿ ಈ ಥರ ಎಲ್ಲ ಡಿಸೈನ್ಸ್ಗಳಿದೆ ನೋಡಿ. ಇದೊಂದು ಬುಕ್ ಆಯಿತಾ. ಮತ್ತು ಇದು ಒಂದು ಬುಕ್ಕು, ಇದೂ ಅಷ್ಟೇ. ಇದು ಫ್ರೇಮ್ ಬಗ್ಗೆ ಕೊಟ್ಟಿದ್ದಾರೆ. ಈ ಫ್ರೇಮ್ನ ಯಾವ ರೀತಿ ಯೂಸ್ ಮಾಡೋದು, ಹೇಗೆ ಮಾಡೋದು ಅನ್ನೋದ್ರ ಬಗ್ಗೆ ನಮ್ಗೆ ಆಲ್ರೆಡಿ ಹೇಳ್ಕೊಟ್ಟಿದ್ದಾರೆ. ಆದರೆ ಇದನ್ನಂತೂ ನಾನು ತೆಗ್ದೆ ನೋಡಿಲ್ಲ, ಇವತ್ತೇ ನಿಮಗೋಸ್ಕರ ತೋರಿಸ್ತಾ ಇದ್ದೀನಿ. ಇದಿಷ್ಟು ಇದ್ರದ್ದು ಮೆಟೀರಿಯಲು. ಇದು ಬ್ಯಾಗು, ಆಗಲೇ ಹೇಳಿದ್ನಲ್ಲ, ನಾವು ಎಲ್ಲಾದರೂ ಹೋದರೆ ಕ್ಯಾರಿ ಮಾಡೋ ಬ್ಯಾಗು. ನಾವಂತೂ ಓಪನೇ ಮಾಡಿಲ್ಲ, ನಾವೆಲ್ಲಿ ತಗೊಂಡು ಹೋಗ್ತಿದ್ವಿ ಅಲ್ವಾ. ಬೇಕು ಅಂದರೆ ಕರೆಂಟ್ ಫೆಸಿಲಿಟಿ ಅಂದರೆ ಬೇಕಾದ್ರೆ ತಗೊಂಡು ಹೋಗ್ಬೋದು ಹೊರಗಡೆ, ಹಾಗೇನು ತೊಂದರೆ ಏನಿಲ್ಲ. ನೀವೆಲ್ಲಾದರೂ ಹೋಗ್ತೀವಿ ಹೊರಗಡೆ ಅನ್ನೋರಾದರೆ ತಗೊಂಡು ಹೋಗ್ಬೋದು, ಅಷ್ಟೇನು ತೊಂದರೆ ಏನಿಲ್ಲ. ಆ ಥರ ಮಾಡಿಕೊಂಡು ಈ ಥರ ಕಂಪ್ಯೂಟರ್ ಮಿಷಿನು, ಇದು ನನ್ನ ಮಿಷಿನ್ನ ಪರಿಚಯ ಇದು. ಇದ್ರ ಬಗ್ಗೆ ಡೀಟೇಲ್ಸ್ ನಿಮ್ಗೆ ಬೇಕು ಅಂದರೆ, ಇವಾಗ ಮಿಷಿನು ಟೈಲರಿಂಗ್ ಜೊತೆಗೆ ನೀವು ತಗೋಬೇಕು ಅಂತ ಐಡಿಯಾ ಇದ್ದರೆ ಕಮೆಂಟ್ ಮಾಡಿ, ಅದ್ರ ಬಗ್ಗೆ ನಾನು ಒಂದು ವೀಡಿಯೋ ಹಾಕ್ತೀನಿ. ನೀವು ತಗೋಬೇಕಾ ಬೇಡವಾ, ಇವಾಗ ಯಾವ ಥರ ಬಿಸ್ನೆಸ್ ಮಾಡ್ಬೋದು ಅಂತ ಏನು ನಿಮಗೆ ಏನೇ ಇದ್ರೂ ಇದ್ರ ಬಗ್ಗೆ ಡೀಟೇಲ್ಸ್ ಏನೇ ಇದ್ರೂ ನೀವು ಕಮೆಂಟ್ ಮಾಡಿದ್ರೆ ನಾನು ಅದ್ರ ಬಗ್ಗೆ ನಿಮಗೆ ಡೀಟೇಲ್ಸ್ ಹೇಳ್ತೀನಿ. ಓಕೆನಾ ಫ್ರೆಂಡ್ಸ್? ಈ ಥರ ಇದೆ ಕಂಪ್ಯೂಟರ್ ಮಿಷನು.